ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜುಲೈ ನಾಲ್ಕರಂದು ನಾಡುಉಳಿಸಿ ಸಮಾವೇಶ ಆಯೋಜಿಸಿದ್ದು, ರೈತರು, ಕಾರ್ಮಿಕರು, ದಲಿತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ರೈತ ಸಂಘದ ಉಪಾಧ್ಯಕ್ಷ ಶಿವಾನಂದ ಕುಗ್ವೆ ಕರೆ ನೀಡಿದ್ದಾರೆ.
ಮಾರನೇ ದಿವಸದಿಂದಲೇ ಸ್ವಾತಂತ್ರ್ಯ ಮೈದಾನ ಇದೆ ಬೆಂಗಳೂರಲ್ಲಿ, ಅಲ್ಲಿ ಸ್ವಾತಂತ್ರ್ಯ ಮೈದಾನದಲ್ಲಿ ಹೋರಾಟವನ್ನು ಕಂಟಿನ್ಯೂ ಮಾಡಬೇಕಂತಾಯಿತು. ಚನ್ನರಾಯಪಟ್ಟಣದಲ್ಲೂ ನಡೀತಾ ಇದೆ, ಇಲ್ಲಿ ಸ್ವಾತಂತ್ರ್ಯ ಮೈದಾನದಲ್ಲೂ ಕೂಡ ಸಿಗ್ತಾ ಇದೆ. ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಮಾಡಬೇಕು ಅಂತ ಆಗಿದೆ, ಅಲ್ಲೂ ಮಾಡ್ತಾನೆ ಇದ್ದೀವಿ. ಈ ಸಂದರ್ಭದಲ್ಲಿ ಮಧ್ಯ ನಮ್ಮ ಸಿನಿಮಾ ನಟ ಪ್ರಕಾಶ್ ರಾಜ್ ಇವರು ಮತ್ತು ಬಹಳ ಜನ ಸಾಹಿತಿಗಳು, ಬುದ್ಧಿಜೀವಿಗಳೆಲ್ಲ ಹೋಗಿ ಸಿದ್ದರಾಮಯ್ಯ ಮಧ್ಯೆ ಹೋಗಿ ಭೇಟಿ ಮಾಡಿದ್ದಾರೆ. ಅವತ್ತೇ ಘಟನೆ ಆದ ಮಾರನೇ ದಿವಸ, ಮಾರನೇ ದಿವಸ
ನಗರದ ಪತ್ರಿಕಾ ಭವನದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ಶಿವಮೊಗ್ಗ ಜಿಲ್ಲೆ ಇದರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ರೈತರ ಜಮೀನು ಭೂ ಸ್ವಾಧೀನ ಪ್ರಕ್ರಿಯೆ ತಕ್ಷಣ ಕೈಬಿಡಬೇಕು ಎಂಬ ಒತ್ತಾಯ ಸೇರಿದಂತೆ ರೈತರ ಪರವಾಗಿ ಸರ್ಕಾರಗಳ ಗಮನ ಸೆಳೆಯಲು ಸಮಾವೇಶ ನಡೆಸಲಾಗುತ್ತಿದೆ ಎಂದರು. ಕರ್ನಾಟಕ ಕೈಗಾರಿಕಾ ದೇಶಾಭಿವೃದ್ಧಿ ಮಂಡಳಿಯ ಮೂಲಕ ರೈತರ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿ ಕರ್ನಾಟಕ ಸರ್ಕಾರ ಭೂ ಸ್ವಾಧೀನದ ಮೂಲಕ ರೈತರ ಭೂಮಿ ವಶಕ್ಕೆ ಮುಂದಾಗಿರುವುದು ಕೃಷಿ ಚಟುವಟಿಕೆಯ ಕತ್ತು ಹಿಸುಕಿದಂತೆ ಎಂದು ಆರೋಪಿಸಿದರು.
ಸರ್ಕಾರದ ಪ್ರತಿನಿಧಿಗಳ ತಹಸೀಲ್ದಾರ್ ಅವರನ್ನ ಕಳಿಸಿದ್ರು. ತಹಸೀಲ್ದಾರ್ ಮನವಿ ತಗೊಂಡೋದ್ರು. ಇನ್ನು ಇಪ್ಪತ್ನಾಲ್ಕು ಗಂಟೆ ಗಡುವು ಕೊಟ್ಟಿದ್ವಿ. ಇದ್ರೊಳಗೆ ನಮ್ಗೆ ಸಿದ್ದರಾಮಯ್ಯ ಸರ್ಕಾರದವರು ಹೇಳಬೇಕು ನಮಗೆ, ಇಲ್ಲಾಂದರೆ ಇದನ್ನು ಕಂಟಿನ್ಯೂ ಮಾಡ್ತೀವಿ, ಹೋರಾಟ ತೀವ್ರ ತೊಗೊಳ್ತೀವಿ ಅಂತ ಕೂಡ ಹೇಳಿ ಕಳಿಸಿದ್ವಿ. ಬಟ್ ಏನು ಅಂತ ಪ್ರತಿಕ್ರಿಯೆ ಬರಲಿಲ್ಲ. ನಾಲ್ಕು ಅದು ಅಲ್ಲಿ ಏನಾಯ್ತು ಅವತ್ತು ಅಂತಂದರೆ, ಎಲ್ಲರನ್ನೂ ಬಂಧಿಸಿದ್ರು. ಬಂಧಿಸಿದ್ರು ಅಂದರೆ ಒಂಥರ ಕ್ರೂರವಾಗಿ, ಅಮಾನವೀಯವಾಗಿ ದಲಿತ ನಾಯಕರು, ಕಾರ್ಮಿಕ ನಾಯಕರು, ರೈತ ನಾಯಕರನ್ನೆಲ್ಲ ಒಂಥರ ಎತ್ತಾಕೊಂಡು ಹೋಗಿ ಕುರಿ ಹಾಕಿದಂಗೆ ಹಾಕಿದ್ರು. ಮಹಿಳೆಯರನ್ನು ಕೂಡ, ಮಹಿಳಾ ರೈತರನ್ನು ಕೂಡ ಪೊಲೀಸ್ನವರು ಆ ಥರ ಕ್ರೂರವಾಗಿ ಪೊಲೀಸ್ನವರು ಆ ನಾಗರಿಕರು.
ರೈತ ಸಂಘದ ಸಾಗರ ತಾಲೂಕು ಅಧ್ಯಕ್ಷ ಸುಂದರ್ ಸಿಂಗ್ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ರೈತರ ಕೃಷಿ ಭೂಮಿಯನ್ನ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯ ಮೂಲಕ ರೈತರ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಕೃಷಿ ಭೂಮಿ ಕರ್ನಾಟಕ ಸರ್ಕಾರ ಭೂ ಸ್ವಾಧೀನ ಮೂಲಕ ರೈತರ ಮರಣ ಶಾಸನಕ್ಕೆ ಮುಂದಾಗಿರುವ ಸರ್ಕಾರ, ಲಕ್ಷಾಂತರ ರೈತರ ಬದುಕಿಗೆ ಬರೆ ಎಳೆಯಲು ಮುಂದಾಗಿರುವ ಸರ್ಕಾರದ ಘನಘೋರ ನಡವಳಿಕೆಯನ್ನ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತಿದೆ ಎಂದರು. ರೈತರ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಭೂಮಿ ಕಳೆದುಕೊಳ್ಳುವ ಆತಂಕದಲ್ಲಿರುವ ಚನ್ನರಾಯಪಟ್ಟಣ ಹೋಬಳಿ ರೈತರು ಕಳೆದ ಸಾವಿರದ ನೂರ ಎಂಬತ್ತ ಎರಡು ದಿನಗಳಿಂದ ಚನ್ನರಾಯಪಟ್ಟಣದ ನಾಡ ಕಚೇರಿ ಎದುರು ನಿರಂತರ ಪ್ರತಿಭಟನೆ ನಡೆಸುತ್ತಿದ್ದರೂ ಸರ್ಕಾರ ಕನಿಷ್ಠ ರೈತರ ಕುರಿತು ಸೌಜನ್ಯದ ನಡವಳಿಕೆಯನ್ನ ಪ್ರದರ್ಶಿಸದೆ ತೀರಾ ನಿರ್ಲಕ್ಷ್ಯತನ ಪ್ರದರ್ಶಿಸಿರುವುದು ಸರ್ಕಾರದ ಅಮಾನವೀಯ ವರ್ತನೆಯಾಗಿದೆ ಎಂದು ದೂಷಿಸಿದರು.
ಎರಡ್ ಸಾವಿರದ ಹದಿಮೂರರಿಂದ ಹದಿನೇಳರ ನಡುವೆ ಸುಮಾರು ಏನು ಅಕ್ವಿಷನ್ ಮಾಡ್ಕೊಂಡಿತ್ತಲ್ಲ, ಆ ಅಕ್ವಿಷನ್ ಮಾಡಿ ಮಾಡಿಕೊಂಡಂತ ಜ- ಜಮೀನಲ್ಲಿ ಸುಮಾರು ಅರವತ್ತೈದು ಸಾವಿರ ಎಕರೆ ಜಮೀನನ್ನ ಆ, ರೈತರ ತೀವ್ರ ವಿರೋಧದಿಂದಾಗಿ ವಾಪಸ್ ಕೊಟ್ಟಿದ್ದಾರೆ. ಮತ್ತೆ ಬ- ಎಷ್ಟೋ ಜಾಗಗಳು ಇವತ್ತಿನವರೆಗೂ ಬಳಕೆನೇ ಆಗಿಲ್ಲ. ಸುಮಾರು ಮೂವತ್ತಾರು ಸಾವಿರ ಎಕರೆ ಜಮೀನು ಏನು ಅಕ್ವಿಷನ್ ಮಾಡ್ಕೊಂಡಿದ್ದಾರೆ, ಅಕ್ವಿಷನ್ ಮಾಡ್ಕೊಂಡು ಮಾಡ್ಕೊಂಡಿರೋದು ಇನ್ನೂ ಕೂಡ ಬಳಕೆನೇ ಆಗಿಲ್ಲ. ಅದು ಬ- ಬೇರೆ ಬೇರೆ ರಿಯಲ್ ರಿಯಲ್ ಎಸ್ಟೇಟ್ ಏಜೆಂಟರು ಬೇರೆ ಬೇರೆಯವರಿಗೆ ಆ, ಒಳ ಒಪ್ಪಂದದಲ್ಲಿ ಕೊಡುವಂತ ವ್ಯವಸ್ಥೆ ಆಗಿದೆ ಅಂತ ಆ, ಈ ದೇಶದ ಆ, ಮಹಾ ಲೇಖಪಾಲ ಅವರು ಕೋ- ವರದಿಯನ್ನ ಕೊಟ್ಟು ತಮ್ಮ ವಿಮರ್ಶೆಯನ್ನ ಮಾಡಿದ್ದಾರೆ.
ಈ ಭೂಮಿನ ಲಪ್ಟಾಯಿಸರ ಲಪ್ಟಾಯಿಸಕ್ಕೆ ತಯಾರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಮ್ಮ ಇಡೀ ರಾಜ್ಯಾದ್ಯಂತ ರೈತ ಸಂಘಗಳು ಘೆರಾವು ಆಗ್ತೈತಿ. ದಯಮಾಡಿ ಇವರು ಅದನ್ನ ರೈತರ ಭೂಮಿ ಬಿಟ್ಕೊಡಲ್ಲ ಅಂದ್ರೆ ರೈತರು ಪ್ರಾಣ ಬೇಕಾದ್ರೂ ಕೊಡಕ್ ರೆಡಿ ಇರ್ತಾರೆ. ಸಿದ್ದರಾಮಯ್ಯಗಾಗಿ ಮಣದು ಈ ರೈತರು ಸುಮ್ಮನೆ ಇರೋದಲ್ಲ ಅನ್ನೋದನ್ನ ಸಿದ್ದರಾಮಯ್ಯ ಅವರು ಎಚ್ಚರಿಕೆಯಿಂದ ಗಮನ ಹರಿಸ್ಬೇಕು. ನಾವು ಈ ಹಿಂದೆಲ್ಲ ನೋಡಿ, ನಾವು ಸರ್ಕಾರದ ಲೂಟಿ ಹೊಡೆದು ಈ ರಾಜಕೀಯ ವ್ಯಕ್ತಿಗಳ ಹುನ್ನಾರ.
ಸುದ್ದಿಗೋಷ್ಠಿಯಲ್ಲಿ ರೈತ ಸಂಘಟನೆಗಳ ಅಧ್ಯಕ್ಷರುಗಳಾದ ಎಂಬಿ ಮಂಜಪ್ಪ, ಸುಂದರ್ ಸಿಂಗ್, ಎನ್ಡಿ ವಸಂತಕುಮಾರ್, ದೇವು ಕಾನ್ಲೆ, ಜಯಮ್ಮ, ಸತೀಶ್, ರಮೇಶ್ ಐಗಿನಬೈಲ್, ಶಿಲ್ಪಾ ಉಪಸ್ಥಿತರಿದ್ದರು. Ravi, nine live news, Sagara.